ಮೇಲೆ ಕಟ್ಬೇಕ್ರಾ?
ಎಲ್ಲಿಗೆ?
ಹಿಂಗೆ ಮೇಲೆ ಕೈತೀನಿ.
ಹಾಂ, ಕಟ್ರಿ ಕಟ್ರಿ.
ನಿಲ್ಸಿ ಮ್ಯಾಲೆ ಕಟ್ಬೇಕಂತ.
ಏಯ್ ಲಾಟಿ ಬಿಡ್ಬೇಕ್ರಾ?
ಹಾಂ, ಬಿಡ್ಬೇಕು. ಇಲ್ಲ, ಫಸ್ಟೇ ಬಿಡ್ತೀನಿ ಅಂದರೆ ಫಸ್ಟೇ ಬಿಡಿ.
ಏಯ್
ನಮಸ್ಕಾರ ನರಸಿಂಹರಾಜಣ್ಣವ್ರೆ, ಆರಾಮಿದ್ದೀರಾ?
ಹಾಂ ನಮಸ್ಕಾರ ಅಣ್ಣ. ಆರಾಮು.
ನಿಮ್ಮೂರಿಗೆ ಬಂದ್ವಿ ಇವತ್ತು ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಹ್ಞೂ ಭಾಳ ದಿವಸ ವರ್ಷ ಆಗೋಯ್ತಂದ್ರಲ್ಲ, ಹಿಂದ್ ವರ್ಷದಿಂದಾಗೆ ಬಂದಿದ್ದೀವಿ.
ಹಾಂ, ಹೌದೌದು, ಕರೆಕ್ಟು.
ಹಾಂ, ವರ್ಷದ ವರ್ಷ ಆಗೋಯ್ತು.
ಈಗ ಬೇರೆ ಚೇಂಜ್ ಮಾಡಿದ್ರಾ ಇವು?
ಇಲ್ಲ, ಇದು ಹಳೇದೇನೆ, ಅದೊಂದು ಚೇಂಜ್ ಮಾಡಿದೆ.
ಅದೊಂದು ಚೇಂಜ್ ಮಾಡಿದ್ರಲ್ಲ.
ಹ್ಞೂ ಹ್ಞೂ ಇದು ಹಳೇದೇನೆ.
ಹಾಂ ಹಾಂ ಹಾಂ. ಈಗ ಎಷ್ಟಲ್ಲಾಗಿದೆ ಇದು?
ಈಗ ನಾಲ್ಕಲ್ಲಿ ಬಿಡೋದು.
ನಾಲ್ಕಲ್ಲಿ ಬಿದ್ದಿದೆ.
ಹ್ಞೂ
ಅವಾಗ ಇನ್ನೂ ಎರಡಲ್ಲಿ ಆಗಿರಲಿಲ್ಲ, ಎರಡಲ್ಲಾಗಿತ್ತು.
ಎರಡಲ್ಲಿ ಆಗಿರಲಿಲ್ಲ, ಎರಡಲ್ಲಾಗಿತ್ತು. ಹ್ಞೂ ಹಾಂ, ಎರಡಲ್ಲಾಗಿತ್ತು.
ಹಾಂ, ಕರೆಕ್ಟು. ಅದು ತ ಹೊಸ ತಂದ್ರಾ?
ಹ್ಞೂ, ಅದು ಹೊಸದು.
ಅದು ಎಷ್ಟಲ್ಲು?
ಅದಿನ್ನೂ ಅಲ್ಲಿಲ್ಲ.
ಹಾಂ, ಕ್ರಾಸಿಂಗ್ ಯಾವ್ದಾರು ಎರಡರಲ್ಲಿ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ಅದನ್ನೇ ಬಿಡ್ತಾ ಇಲ್ಲ. ಅದು ಒಂದೇ ಒಂದೇ ಒಂದೇ.
ಬಿಡ್ತಾ ಇಲ್ಲ, ಇದೊಂದೇ.
ಹ್ಞೂ ಅದನ್ನ ಒಂದು ಮಾರ್ನಾಮಿ ತನಕ ಬಿಡೋದು ಬೇಡ ಅಂತ.
ಹಾಂ ಹಾಂ ಹಾಂ, ಅದೇ ಅದೇ, ಅಲ್ಲಿ ಹಾಕಿದ ಮೇಲೆ ನೋಡೋದು.
ಹ್ಞೂ ಹಾಂ, ನೋಡ್ತೇನೆ.
ಹಾಂ, ಇದು ಭಾರಿ ಆಗ್ಬಿಟ್ಟದೆ.
ಹ್ಞೂ ಹ್ಞೂ ಹ್ಞೂ
ಏನು ಹೆಸರಿಟ್ಟಿದ್ದೀರಾ?
ಈ ಹೆಸ್ರು ಗಿಸ್ರು ಇಟ್ಟಿಲ್ಲಣ್ಣ ನಾವು.
ಇಡಲ್ಲ.
ಹಾಂ,
ಹಾಂ, ಅದೇ ಹೆಂಗೋ ಪರಂಪರೆ ಉಳಿಸ್ಕೊಂಡಿದ್ದೀರಲ್ಲ.
ಮಾಡ್ಬೇಕಲ್ಲ, ಅದು ಬಿಡಬಾರ್ದು ಅದನ್ನು. ನಾವು ಅದ್ರಾಗ ಬರ್ತದ ಹೋಗ್ತದ, ಲಾಭ ಲೆಕ್ಕ ಇಲ್ಲ.
ಅದೇ. ಹಾಂ,
ಕಟ್ಕೋಬೇಕು, ಮೇಯಿಸ್ಬೇಕು, ಸಾಕಬೇಕು ಅಂತ ಸಾಕ್ಬೇಕಷ್ಟೆ.
ಅದೇ ಅದೇ.
ಹ್ಞೂ, ಅವತ್ತಿಂದ ಮಾಡಿರೋದು ಬಿಡೋಕ್ಕಾಗಲ್ಲ.
ಹಾಂ ಹಾಂ,
ಎಂಥದನ್ನಾಗಲಿ ಒಂದು ತರಲೇಬೇಕು, ಕಟ್ಕೊಳ್ಲೇಬೇಕು ಅನ್ನೋದೊಂದು ಹುಚ್ಚಿರ್ತದೆ ಅದು.
ಹೌದೌದು.
ಹ್ಞೂ,
ಹಾಂ
ಈಗಿನ ಜನ್ರೇಷನ್ನಾಗ ಏನು ದುಡಿಯೋದೇನಿಲ್ಲ ಅವ್ರಾಗೆ.
ಹಾಂ,
ಹ್ಞೂ, ನಾಟಿ ದನ ಇಲ್ಲ, ಖರ್ಚು ಜಾಸ್ತಿ.
ಅದೇ. ಹಾಂ, ಆದರೂ ಅವತ್ತಿನ ನಿಮ್ಮ ಪರಂಪರೆ ಅದು ಉಳಿಸ್ಕೋಬೇಕಲ್ಲ, ಬಿಡಬಾರ್ದು.
ಹ್ಞೂ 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 ಬಿಡಬಾರ್ದು ಅಂತೇಳಿ ಮಾಡೋದಷ್ಟೆ. ಹ್ಞೂ
ಹೆಸ್ರು ಬಂದ್ಬಿಟ್ಟಿದೆ ಹೋರಿ ಕಟ್ಟೋರು ಅಂತ.
ಹ್ಞೂ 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 ಹೋರೆ ಅಂದ್ರೆ ಸುತ್ತ ಹೇಳೋಕ್ಕೂ ಗೊತ್ತಲ್ಲ.
ಅದೇ ಅದೇ ಅದೇ.
ಹಾಂ, ಹಂಗಾಗಿ ಬಿಡು ಬ ಹಾಂ ಬರ್ತಾ ಬರ್ತಾ.
ಹೌದೌದು. ನಾಲ್ಕು ಜನ ದಿನ ನಾಲ್ಕು ಯಾರೋ ನಾಲ್ಕು ಜನ ಬಂದೇ ಬರ್ತಾರೆ ನೋಡೋಕ್ಕೆ ಅಲ್ವಾ?
ಹ್ಞೂ ಹ್ಞೂ
ಅದು ಮುಖ್ಯ. ಈಗ ನೀವು ಯಾವುದೋ ಒಂದು ಅಷ್ಟು ಕಾರ್ ತಂದು ಎಷ್ಟೋ ಲಕ್ಷ ಕೊಟ್ಟು ತಂದ್ರು ಯಾರು ನೋಡ್ತಾರಾ?
ಹತ್ರನೇ ಬರಲ್ಲ ಯಾರನ್ನು.
ಆ ಥರ ಯಾವಾಗ ನಿನ್ನ ಕಾರ್ ನಿನಗೆ ಅಂತಾರೆ.
ಈಗ ಅಂತ ಒಂದು ಕರ ಒಂದು ಲಕ್ಷ ಕೊಡ್ತಂದ್ರೆ ಲಕ್ಷ ರೂಪಾಯಿ ಕರ ಹೆಂಗೈತೆ ಅಲ್ಲಿ ನೋಡೋಣ ಅಂತ ಹತ್ರಕ್ಕೆ ಓಡ್ ಬರ್ತಾರೆ.
ಹೌದೌದು, ಹತ್ತು ಜನ ಬರ್ತಾರೆ, ಬಂದು ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಓ
ಹಾಂ, ಮತ್ತೆ ಅದಕ್ಕಿನ್ನ ಬೇಕಾ ಜೀವನದಲ್ಲಿ?
ಬೇ ಬೇಕಿಲ್ಲ ಬೇಕಿಲ್ಲ
ಮತ್ತೆ ಎಲ್ಲ ಮೇವೆಲ್ಲ ಹೆಂಗೆ ಈಗ? ಹಸಿ
ಅಣ್ಣ, ನಾವು ಹಸೆ ಮೇವು ಟ್ವೆಂಟಿ ಫೋರ್ ಅವರ್ಸು.
ಯಾವಾಗಲೂ ಹಸಿ ಮೇವೇನಾ?
ಯಾವ ಬೇಸಿಗೆ ಮಳೆಗಾಲ ಪೂರ್ತಿ ಹಸೆ ಮೇವು ನಾವು, ಒಣಮೇವು ಹಾಕಲ್ಲ.
ಹಾಂ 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 ಹಾಂ. ಒಣಗಿ ಹಾಕೋದೇ ಇಲ್ವಾ? ರಾಗಿ ಹುಲ್ಲು ಏನೂ ಹಾಕಲ್ಲ? ಹಾಂ,
ಬೀಜದವ್ರುಗಳಿಗೆ ಮಾತ್ರ ತೋರಿಸೋದಿಲ್ಲ ನಾವು ಒಣಗಿರೋ ಹುಲ್ಲು.
ಹೌದೇನು?
ಹ್ಞೂ, ಕರುಗಳಿಂದ ಹಿಡಿದು ಅಷ್ಟೇ, ದೊಡ್ಡವ್ರಕ್ಕೂ ಅಷ್ಟೇ.
ಹಾಂ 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 ಹಾಂ.
ಹ್ಞೂ, ಒಣಮೇವೇ ಜಾಸ್ತಿನ, ಹಸಿ ಮೇವೇ ಜಾಸ್ತಿನ.
ಹಸಿ ಮೇವೇ ಜಾಸ್ತಿ.
ಹ್ಞೂ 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 ಅವು ಕುರಿ ಕುರಿಮರಿಗೆ ಅದು.
ಹಾಂ, ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟದೆ. ಹಾಂ, ರೇಷ್ಮೆದ ಅದು ಮೇವ್ಗಾ? ರೇಷ್ಮೆ ಸಾ ರೇಷ್ಮೆ ಕುರಿ ಮರಿಗಾ?
ಹ್ಞೂ, ಕುರಿಮರಿಗೆ.
ಇವು ತಿಂತಾವಲ್ಲ ಹಾಕಿರೆ?
ಹಾಂ, ಇವು ತಿಂತಾವಲ್ಲ.
ಹಾಂ,
ಕುರಿಮರಿ ಇಲ್ದಾಗ ಇವಕ್ಕೆ ಹಾಕ್ತೀವಿ, ತಿಂತೇವೆ ಇವು.
ಅದೇ ಅದೇ.
ಹ್ಞೂ,
ಹಾಂ, ಮತ್ತೆ ಯಾರು ಕೇಳಿ ಕೊಡ್ತೀರಾ?
ಸದ್ಯಕ್ಕೆ ಕೊಡಲ್ಲ ಇದು.
ಹೌದಾ?
ಆಲೆ ಭಾಳ ಜನ ಕೇಳಿದ್ರು ಕೊಡಲ್ಲ, ಕಡೆಗೆ ಬರತಕ ಇದು ಬಿಡಲಿ ಅಂತ.
ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ, ಚೆನ್ನಾಗಿ ನಿಮ್ಗೆ ಅಡ್ಜಸ್ಟ್ ಆಗಿದೆ.
ಹ್ಞೂ ಹ್ಞೂ ಓರಿ ಸಿಗಲ್ಲ ಅಣ್ಣ ತಿರ್ಗಾ ಒಳ್ಳೆವು.
ಹಾಂ, ಹೌದೌದು, ಕರೆಕ್ಟು.
ಹ್ಞೂ, ಸಾಲಕ್ಕೆ ಇವಾಗ ನಾವು ಒಂದೂವರೆ ಲಕ್ಷ ಹಾಕಿರೋ ಕರ ಸಿಗಲ್ಲ, ಒಳ್ಳೆ ಕರ ಬೇಕು ಅಂದರೆ.
ಸಿಗಲ್ಲ. ರೇಟ್ ಭಾಳ ರೇಟ್ ಆಗ್ಬಿಟ್ಟಲ್ಲ.
ಹ್ಞೂ, ಚೆನ್ನಾಗಿರೋ ಕರ ಸಿಗಬೇಕಲ್ಲ ಮತ್ತೆ.
ಹಾಂ, ಹೌದೌದು. ಎಲ್ಲ ತಿರುಗ್ತಾರೆ, ಆಯ ಚೆನ್ನಾಗಿದ್ರೆ ಎತ್ತಾಕೊಂಡು ಹೋಗ್ಬಿಡ್ತಾರೆ ಸಿಕ್ಕರೆ.
ಹಾಂ, ಕೊಟ್ಬಿಟ್ಟು ಏನು ಮಾಡ್ತೀಯ, ತಗೊಂಡು ಹೋಗ್ಬಿಡ್ತಾರೆ.
ಹೌದೌದು. ಹ್ಞೂ,
ಕ್ಯಾಮ್ರಾ ಕಮ್ಟಿ ಬಿಟ್ಟು ಕಮ್ಟಾಗ್ಲಿಂದ ಕೇಳ್ತಾ ಇವತ್ತು ಕೇಳ್ತಾರೆ ಆಂಧ್ರದವರು, ಅನಂತಪುರದವರು, ನಾನು ಕೊಡಲ್ಲ ಅಂತ.
ಹಾಂ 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 ಹಾಂ, ಅದೇ.
ಹ್ಞೂ
ಹಾಂ, ಚೆನ್ನಾಗಿದಾವಣ್ಣ.
ಹ್ಞೂ
ತಮ್ಮದು ಮೊಬೈಲ್ ನಂಬರ್ ಹೇಳ ಇನ್ನೊಂದ್ಸರಿ.
Double nine zero two zero three double five one two.
ನಿಮ್ಮ ಊರು ಇನ್ನೊಂದ್ಸರಿ ಹೇಳ್ಬಿಡಿ, ಎಲ್ಲಿ ಹೆಂಗೆ ಬರಬೇಕು?
Koratagere taluk, Goravanahalli, ಮಾದು ಗೊರವನಹಳ್ಳಿ ಪಕ್ಕ ಒಂದು ಕಿಲೋಮೀಟ್ರ್, Madavara, ತುಮಕೂರು ಡಿಸ್ಟಿಕ್ಕು.
Madavara. ಅದೇ ಅದೇ ಅದೇ.
ಹ್ಞೂ
ಹಾಂ, ಖುಷಿ ಆಯ್ತಣ್ಣ. ಒಳ್ಳೆ ವಾತಾವರಣ ಚೆನ್ನಾಗಿದೆ ನಿಮ್ಮೂರು ಅವತ್ತು.
ಹ್ಞೂ ವಾತಾವರಣ ಚೆನ್ನಾಗಿದೆ.
ಅದೇ. ಹಾಂ, ಎಷ್ಟು ಕಾಮಾಗಿದೆ.
ಹ್ಞೂ ಹ್ಞೂ
ಹಾಂ
ಅಲ್ಲ, ಹೋಗಿದ್ರಾ ನೀವು ಅಲ್ಲಿಗೆ?
ಹಾಂ, ಹೋಗಿದ್ದೆ ನಾನು.
ಹೋಗಿದ್ರಾ?
ಹೌದೌದು.
ನೋಡಿ, ನಾವು ನಮ್ಗೆ ಐಡಿಯಾನೇ ಗೊತ್ತಾಗಲಿಲ್ಲ, ನಾವು ಹೋಗ್ಬೋದಾಯ್ತು.
ಹಾಂ, ನಮ್ಮಲ್ಲಿ ಯಾರು ಸೂರ್ಯನಹಳ್ಳಿ ಅಂದಾರೆ, ಅವ್ರು ಬಂದಿದ್ದರು.
ಹ್ಞೂ ಹ್ಞೂ ಸೊರನಹಳ್ಳಿ ನಂದೀಶಪ್ಪ ಹೋಗ್ಯವ್ರೆ. ಹ್ಞೂ ಹ್ಞೂ.
ಹೌದೌದು, ಅವ್ರು ಬಂದಿದ್ದರು.